ಕುಮುದ, ಇದು ಕೊನೆಯ ಭಾಗ. ಕಾಮಪಿಶಾಚಿ ಕುಮುದ ಎನ್ನುವ ವ್ಯಭಿಚಾರಿ ಹುಡುಗಿಯೊಬ್ಬಳ ಕತೆ. ಕಳೆದ ಸಂಚಿಕೆಯಲ್ಲಿ ಕುಮುದಳ ಆತ್ಮಕ್ಕೆ ಮುಕ್ತಿ ಕೊಡಿಸಲು ಹೊರಟಿದ್ದರು ಅಮ್ಮ. ಕುಮುದಳ ಆತ್ಮಕ್ಕೆ ಮುಕ್ತಿ ಸಿಕ್ಕಿತೆ ತಿಳಿಯೋಣ ಈ ಕೊನೆಯ ಸಂಚಿಕೆಯಲ್ಲಿ. ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಅಮ್ಮ ನಿದ್ದೆ ಮಾಡದೆ ಧ್ಯಾನಕ್ಕೆ ಕೂತಿದ್ದರು. ಮೇಲಿನ ರೂಮಿನ ಬಾಗಿಲು ತೆರೆದ ಶಬ್ದವಾಯಿತು. ಅಮ್ಮನಿಗೆ ಗೊತ್ತಾದರೂ ಕಣ್ಣು ಮುಚ್ಚಿಯೇ ಕುಳಿತಿದ್ದರು. ಶರತ್ ಮಲಗಿದ್ದ. ಅಶ್ವಿನಿ ಅಲ್ಲೇ ಕೆಳಗೆ ಮಲಗಿದ್ದಳು. ಶರತ್ ಇದ್ದಕ್ಕಿದ್ದಂತೆ ಎದ್ದು ನಿಂತ. ಎದ್ದು ನಡೆಯುತ್ತಾ ಮೇಲಿನ ರೂಮಿಗೆ ಹೋಗುತ್ತಿದ್ದಾನೆ. ಅಮ್ಮ ಕಣ್ಣು ತೆರೆದರು. ಶರತ್ ರೂಮಿನ ಒಳಗೆ ಹೋಗುತ್ತಿದ್ದಂತೆ ಬಾಗಿಲು ದಡಾರನೆ ಮುಚ್ಚಿಕೊಂಡಿತು. ಅಮ್ಮ ರೂಮಿನ ಬಳಿ ಬಂದರು. ಒಳಗೆ ಶರತ್ ಬಟ್ಟೆಗಳೆಲ್ಲ ತಾನಾಗಿ ಕಳಚಿತು. ಶರತ್ ಈಗ ಬೆತ್ತಲಾಗಿದ್ದಾನೆ. ಅಮ್ಮ ಹೊರಗಿನಿಂದಲೇ ಕೇಳಿಸಿಕೊಳ್ಳುತ್ತಿದ್ದರು. ಒಳಗಿಂದ ವಿಚಿತ್ರವಾದ ಕಾಮೋದ್ವೇಗದ ಹೆಣ್ಣಿನ ಧ್ವನಿ ಕೇಳಿಸಿತು. ಮನೆಯೆಲ್ಲ ನಡುಗಿದ ರೀತಿಯಲ್ಲಿ ಭಾಸವಾಗುತ್ತಿತ್ತು. ನಿಲ್ಲಿಸಿದ ಹೂವಿನ ಹೂಜಿಗಳು ಆ ನಡುಕಕ್ಕೆ ಬಿದ್ದಿತು. ಆ ಶಬ್ದಕ್ಕೆ ಅಶ್ವಿನಿ ಎದ್ದಳು. ನೋಡಿದರೆ ಶರತ್ ಕಾಣುತ್ತಿಲ್ಲ. ಅಶ್ವಿನಿ ಅಣ್ಣ ಅಣ್ಣ ಎಂದು ಕೂಗಿದಳು. ಭಯವಾಗಿ ಅಡುಗೆ ಮನೆ, ಬಚ್ಚಲು ಮನೆ ಎಲ್ಲ ಹುಡುಕಾಡಿದಳು. ಸಿಗಲಿಲ್ಲ. ಮೇಲೆ ರೂಮಿನಿಂದ ಶಬ್ದ ಬರುತ್ತಿದ್ದುದನ್ನು ಕಂಡು ಅಶ್ವಿನಿ ಮೇಲಿನ ರೂಮಿನ ಬಳಿ ಬಂದಳು. ಅಲ್ಲಿ ಅಮ್ಮ ನಿಂತಿದ್ದರು. ಅಶ್ವಿನಿ, ಅಮ್ಮ ನೀವು ಇಲ್ಲಿ? ಅಮ್ಮ ಮೆಲುದನಿಯಲ್ಲಿ, ಒಳಗೆ ಶರತ್ ಇದ್ದಾನೆ. ಆ ಆತ್ಮ ಏನನ್ನೋ ಬಯಸಿ ಬಂದಿದೆ. ಅದರ ದೇಹ ಸುಖಕ್ಕಾಗಿ ಶರತ್ನ ಒಳಗೆ ಕರ್ಕೊಂಡೋಗಿದೆ. ಅಶ್ವಿನಿ, ಅಮ್ಮ ಏನು ಹೇಳ್ತಾ ಇದ್ದೀರಾ? ಅಣ್ಣ ಒಳಗಿದ್ದಾನ? ಅವ್ರಿಗೇನಾದರೂ ತೊಂದರೆ ಆದರೆ? ಭಯದಲ್ಲಿ ಕೇಳಿದಳು. ಅಮ್ಮ, ಏನೂ ಆಗಲ್ಲ. ಈಗ ನಾವೇನಾದರೂ ಮಾಡೋಕ್ಕೋದ್ರೆ ಶರತ್ಗೆ ಏನಾದರೂ ತೊಂದರೆ ಕೊಡಬಹುದು ಆ ಆತ್ಮ. ಅದಕ್ಕೆ ಸುಮ್ಮನಿರು ಸ್ವಲ್ಪ ಸಮಯ. ಒಳಗಿಂದ ವಿಕಾರವಾದ ಹೆಣ್ಣಿನ ಧ್ವನಿ, ಕೊನೆ ಕೊನೆಗೆ ಜೋರಾಗಿ ಅಳುವ ಶಬ್ದ. ನನ್ನ ಯಾಕೆ ಸಾಯಿಸಿದ್ರಿ? ಅಶ್ವಿನಿಗೆ ಭಯವಾಗಿ ನಡುಗಿದಳು. ಅಮ್ಮ ತಕ್ಷಣ ತಮ್ಮ ಜೋಳಿಗೆಯಲ್ಲಿದ್ದ ವಿಭೂತಿಯನ್ನು ತೆಗೆದು ಕೈಯಲ್ಲಿಡಿದು ಮಂತ್ರವನ್ನು ಪಠಿಸಿ ಉಫ್ ಎಂದು ಊದಿದರು. ಬಾಗಿಲು ತೆರೆಯಿತು. ವಾತಾವರಣ ತಿಳಿಯಾಯಿತು. ಅಶ್ವಿನಿ ಹಾಗೂ ಅಮ್ಮ ಒಳಗೆ ಬಂದರು. ಶರತ್ ಬೆತ್ತಲಾಗಿದ್ದನು. ಅಶ್ವಿನಿ ಮುಖ ಮುಚ್ಚಿಕೊಂಡು ತಿರುಗಿದಳು. ಜೋರಾಗಿ ಅಳಲು ಶುರು ಮಾಡಿದಳು. ಅಣ್ಣ ಎಂದು ರೋದಿಸಿದಳು. ಅಮ್ಮ ಅವನ ಮೇಲೆ ಹೊದಿಗೆ ಒದ್ದಿಸಿದರು. ವಿಭೂತಿಯನ್ನು ಹಣೆಗೆ ಹಚ್ಚಿದರು. ಅಶ್ವಿನಿ, ಶರತ್ ಇಲ್ಲೇ ಮಲಗಿಕೊಳ್ಳಿ. ಬೆಳಿಗ್ಗೆ ಆರು ಗಂಟೆಗೆ ಸರಿಯಾಗಿ ಪೂಜೆ ಪ್ರಾರಂಭ ಮಾಡ್ತೀನಿ. ಶರತ್ ಎದ್ದರೆ ಕರ್ಕೊಂಡು ಬಾ. ಅಶ್ವಿನಿ, ಸರಿಯಮ್ಮ ಎಂದು ಕಣ್ಣೊರೆಸಿಕೊಂಡು ಮಲಗಲು ಹೋದಳು. ಅಮ್ಮ ತಮ್ಮ ಕೋಣೆಗೆ ಬಂದು ನೋಡಿದರೆ ತಮ್ಮ ಪೂಜಾ ಸಾಮಗ್ರಿಗಳೆಲ್ಲ ಬಿದ್ದು ಚಲ್ಲಾಪಿಲ್ಲಿಯಾಗಿದ್ದವು. ಅಮ್ಮ ಕಿಟಕಿಯ ಬಳಿ ನೋಡಿದರು. ಕುಮುದಳ ಆತ್ಮ ಗಹಗಹಿಸಿ ನಗುತ್ತಿತ್ತು. ಅಮ್ಮ ಅದನ್ನು ನೋಡಿ ಮುಗುಳ್ನಕ್ಕಿ, ನೀನು ನನ್ನ ಪೂಜೆ ಸಾಮಾನುಗಳನ್ನು ಹಾಳು ಮಾಡಿರಬಹುದು, ಆದರೆ ನನ್ನಲ್ಲಿರೋ ಆ ತಾಯಿಯ ಶಕ್ತಿಯನ್ನಲ್ಲ. ನಿನಗೆ ಮುಕ್ತಿ ಕೊಡಿಸೋಣ ಅನ್ಕೊಂಡಿದ್ದೆ, ಆದರೆ ನಿನಗೆ ಉಗ್ರವಾದ ಶಿಕ್ಷೆ ಕೊಟ್ಟು ಮುಕ್ತಿ ಕೊಡಿಸ್ತೀನಿ ಎಂದರು. ಆಗ ಜೋರಾಗಿ ಗಾಳಿ ಬೀಸತೊಡಗಿತು. ಮರಗಿಡಗಳು ಮುರಿದು ಬೀಳುತ್ತವೆ ಎಂಬ ಎಂಬಷ್ಟು ಅಲ್ಲಾಡತೊಡಗಿತು. ಕಿಟಕಿಗಳು ಬಡಿಯಲು ಶುರು ಮಾಡಿತು.
ಏ, ಈ ಮನೆಗೆ ಬಂದ ಆ ಸುಷ್ಮಾ ಮತ್ತೆ ಅವಳ ಗಂಡನ ಮೊದಲಿಗೆ ಬಲಿ ತಗೊಂಡೆ, ಆಮೇಲೆ ನಯನಾನ ಬಲಿ ತಗೊಂಡೆ. ಈ ಮನೆಗೆ ಯಾರೇ ಗಂಡಸರು ಬಂದರೆ ಅವರ ದೇಹ ಸುಖ ಅನುಭವಿಸದೆ ನಾ ಬಿಡಲ್ಲ. ಹೆಂಗಸರು ಬಂದರೆ ಅವರನ್ನು ಸಾಯಿಸದೆ ಬಿಡಲ್ಲ. ನನ್ನನ್ನು ಸಾಯಿಸಿದ್ದು ಒಂದು ಹೆಣ್ಣು, ಹಾಗಾಗಿ ನಾನು ಯಾವ ಹೆಣ್ಣನ್ನು ಈ ಮನೆಗೆ ಬಂದರೆ ಬಿಡಲ್ಲ ಎಂದು ಸಿಟ್ಟಿನಲ್ಲಿ ಹೇಳಿತು ಆ ಆತ್ಮ. ಅಮ್ಮ ಸಿಟ್ಟಿನಲ್ಲಿ, ತೂ, ನಿಂಗೆ ನಾಚಿಕೆ ಆಗಬೇಕು, ವ್ಯಭಿಚಾರ ಮಾಡಿಕೊಂಡು ಜೀವನ ಮಾಡ್ತಿದ್ದವಳು ನೀನು. ಇನ್ನೊಬ್ಬರ ಮನೆಯ ಗಂಡಸರನ್ನು ದೈಹಿಕ ಸುಖಕ್ಕೆ ಬಳಸಿಕೊಂಡು ಅವರ ಸಂಸಾರ ಹಾಳು ಮಾಡ್ತಿದ್ಯಲ್ಲ, ಆ ಪಾಪಕ್ಕೆ ನಿನ್ನ ಆತ್ಮಕ್ಕೆ ಮುಕ್ತಿ ಸಿಕ್ಕಿಲ್ಲ. ನಿನ್ನಂಥ ಹೆಣ್ಣು ಹುಟ್ಟಲೇಬಾರದಿತ್ತು. ಕುಮುದಳ ಆತ್ಮ ಅತಿ ರೋಷದಿಂದ ಕೂಗಲು ಶುರು ಮಾಡಿತು. ಶರತ್ಗೆ ಎಚ್ಚರವಾಯಿತು. ಕಣ್ಣು ಬಿಟ್ಟ. ನಂತರ ಅವನು ನಯನಾಳ ರೂಮಿನಲ್ಲಿರುವುದು ಕಂಡು ಗಾಬರಿಯಾದ. ಮೈಯನ್ನು ನೋಡಿಕೊಂಡ. ಬಟ್ಟೆ ಇಲ್ಲದ ಸ್ಥಿತಿಯನ್ನು ಕಂಡು ಬೆಚ್ಚಿದ. ಛೇ, ಏನಾಯ್ತು ನಂಗೆ ಎಂದು ಮಂಚದಿಂದ ಕೆಳಗಿಳಿದು ಅಲ್ಲೇ ಕೆಳಗೆ ಬಿದ್ದಿದ್ದ ಬಟ್ಟೆಯನ್ನು ಹಾಕಿಕೊಂಡು ಹೊರಗೆ ಬಂದ. ಅಮ್ಮ ಕೋಣೆಯಲ್ಲಿ ಒಬ್ಬರೇ ಮಾತನಾಡುತ್ತಿದ್ದುದನ್ನು ಕಂಡು ಅವರ ಬಳಿ ಬಂದ. ಶರತ್, ಅಮ್ಮ ಅಮ್ಮ. ಶರತ್, ಬಾ ಇಲ್ಲಿ, ಅಲ್ಲಿ ನೋಡು ಕುಮುದ ಆತ್ಮ. ಶರತ್ ಕಿಟಕಿ ಬಳಿ ನೋಡಿದ. ಏನೂ ಕಾಣಲಿಲ್ಲ. ಅಮ್ಮ, ಏನೂ ಕಾಣ್ತಾ ಇಲ್ಲ. ಅಮ್ಮ ಅವನ ಕೈ ಹಿಡಿದುಕೊಂಡರು. ಆಗ ಶರತ್ಗೆ ಕುಮು ಅಮ್ಮ ಅವನ ಕೈ ಹಿಡಿದುಕೊಂಡರು. ಆಗ ಶರತ್ಗೆ ಕುಮುದಳ ಆತ್ಮ ಕಂಡಿತು. ಅದನ್ನು ನೋಡಿದ ಅವನ ಮೈಯಲ್ಲಿ ವಿದ್ಯುತ್ ಹರಿದಂತಾಯಿತು. ಕೂಗಾಟ ಜೋರಾಗಿತ್ತು. ಏ ಮದನ್, ಬಾ, ನನ್ನ ಪ್ರೀತಿ ಮಾಡ್ತಿದ್ಯಲ್ಲ, ಬಾ ಈಗ ಪ್ರೀತಿ ಮಾಡೋಣ, ನನಗೆ ನಿನ್ನ ದೇಹ ಸುಖಾನು ಬೇಕು, ಬಾ ಎಂದು ಶರತ್ನನ್ನು ಕಂಡು ಕೂಗಿ ಅವನ ಅವನ ಕೈ ಎಳೆದಂತಾಗಿತ್ತು. ಅಮ್ಮ ಅಮ್ಮ, ಕುಮುದ, ಅವನು ಮದನ್ ಅಲ್ಲ. ಶರತ್, ನೀನು ಸುಮ್ಮನೆ ಎಲ್ಲರಿಗೂ ತೊಂದರೆ ಕೊಡ್ತಿದ್ದೀಯಾ, ಸುಮ್ಮನೆ ಹೋಗ್ಬಿಡು, ಇಲ್ಲ ನಿಂಗೆ ತುಂಬ ಕಠಿಣ ಶಿಕ್ಷೆ ಕೊಡಬೇಕಾಗುತ್ತೆ. ಕುಮುದ ಆತ್ಮ, ನನಗೆ ಶಿಕ್ಷೆನ ಆಹಾ ಎಂದು ನಗಲು ಶುರು ಮಾಡಿತು. ನಿನಗೆ ಶಕ್ತಿ ಇದ್ದರೆ ಇವರೆಲ್ಲರ ಪ್ರಾಣ ಉಳಿಸು. ಅಮ್ಮ, ಶರತ್, ಬೇಗ ಅಶ್ವಿನಿನ ಕರ್ಕೊಂಡು ಬಾಯಿಲಿಗೆ, ಬೇಗ. ಶರತ್ ತಕ್ಷಣ ಕೆಳಗಿಳಿದು ಹೋದ. ಅಲ್ಲಿ ಅಶ್ವಿನಿ ಇರಲಿಲ್ಲ. ಶರತ್ ಎಲ್ಲ ಕಡೆ ಹುಡುಕಿದ, ಎಲ್ಲೂ ಸಿಗಲಿಲ್ಲ. ಅಮ್ಮನ ಬಳಿ ಓಡಿ ಬಂದ. ಅಮ್ಮ, ಅಶ್ವಿನಿ ಕಾಣುತ್ತಿಲ್ಲ ಎಲ್ಲೂ. ಅಮ್ಮ ತಕ್ಷಣ ಕಣ್ಣು ಮುಚ್ಚಿ ಏನನ್ನೋ ನೋಡಿದರು. ಶರತ್, ಇಲ್ಲಿ ಇನ್ನೊಂದು ಕುಮುದಾಳ ಮನೆ ಇದೆಯಾ? ಶರತ್, ಹಾ ಇದೆ, ಕಾಡಲ್ಲಿ. ಅಮ್ಮ, ನಡೆಯಲ್ಲಿಗೆ ಹೋಗಿದ್ದಾಳೆ ಅಶ್ವಿನಿ, ಬೇಗ ನೀ ಹೋಗಿ ಅವಳನ್ನು ಕರ್ಕೊಂಡು ಬಾ, ನಾನು ಈಗಲೇ ಪೂಜೆ ಶುರು ಮಾಡ್ತೀನಿ. ಬೆಳಿಗ್ಗೆ ತನಕ ಈ ಆತ್ಮಕ್ಕೆ ಕಾಯಲಿಕ್ಕೆ ಆಗಲ್ಲ, ಬಹಳ ವಿಕೃತ ರೂಪ ತಾಳಿಬಿಟ್ಟಿದೆ ಕುಮುದಳ ಆತ್ಮ. ಈಗ ಅಶ್ವಿನಿ ಪ್ರಾಣ ತೆಗಿಲಿಕ್ಕೆ ಕಾಯ್ತಾ ಇದೆ, ಹೊರಡು. ಶರತ್ ಭಯದಲ್ಲಿ, ಅಮ್ಮ, ಅಶ್ವಿನಿಗೆ ಏನಾದರೂ ಆದರೆ? ಅಮ್ಮ, ಏನೂ ಆಗಲ್ಲ, ನಾ ಪೂಜೆ ಶುರು ಮಾಡ್ತೀನಿ, ಹೋಗು ಎಂದು ಅವನನ್ನು ಕಳುಹಿಸಿದರು. ಶರತ್ ತನ್ನ ಮೊಬೈಲ್ ಟಾರ್ಚ್ ಆನ್ ಮಾಡಿ ಹೊರಟ. ಅಮ್ಮ ತಮ್ಮ ಜೋಳಿಗೆಯಿಂದ ಒಂದು ಮಣ್ಣಿನ ಮಡಕೆಯನ್ನು ತೆಗೆದು ಹೊರಗಿಟ್ಟರು. ಕೈಯಲ್ಲಿ ತಮ್ಮ ಕೊರಳಲ್ಲಿದ್ದ ರುದ್ರಾಕ್ಷಿ ತೆಗೆದು ಮಂತ್ರ ಜಪಿಸಲು ಶುರು ಮಾಡಿದರು. ಶರತ್ ವೇಗದಲ್ಲಿ ಹೆಜ್ಜೆ ಹಾಕುತ್ತಿದ್ದಾನೆ. ತನ್ನ ತಂಗಿಗೆ ಏನಾದರೂ ತೊಂದರೆ ಆದರೆ ಎಂದು ಎದರಿ ಎದರಿ ನಡೆಯುತ್ತಿದ್ದಾನೆ. ಇತ್ತ ಅಶ್ವಿನಿಗೆ ಯಾರೋ ತಟ್ಟಿ ಎಬ್ಬಿಸಿದಂತಾಯಿತು. ಕಣ್ಣು ಬಿಟ್ಟು ನೋಡಿದಳು. ಅವಳು ಕುಮುದಾಳ ಪಾಳು ಬಿದ್ದ ಮನೆಯಲ್ಲಿದ್ದಳು. ತಕ್ಷಣ ಅವಳ ಎದುರಿಗೆ ಕುಮುದಳ ಆತ್ಮ ಬಂದು ಕೂತು ಬಿಟ್ಟಿತು. ಅಶ್ವಿನಿ ಹೆದರಿ ಕೂಗಿಕೊಂಡು ಹಿಂದೆ ಸರಿದಳು. ಏನೇ ನನ್ ಸರನೇ ಹಾಕೋತೀಯ, ನಿನ್ನ ಬಿಡಲ್ಲ. ಅಶ್ವಿನಿ ಅಳುತ್ತಾ ಎದ್ದು ಓಡಲು ಶುರು ಮಾಡಿದಳು. ಬಾಗಿಲು ಮುಚ್ಚಿಕೊಂಡಿತು. ಶರತ್ ಅದೇ ಸಮಯಕ್ಕೆ ಅಲ್ಲಿಗೆ ಬಂದ.
ಶರತ್ ಅಶ್ವಿನಿ ಅಶ್ವಿನಿ ಎಂದು ಬಾಗಿಲು ತಟ್ಟಿದ. ಬಾಗಿಲು ತೆರೆಯದಿದ್ದಾಗ ಕಿಟಕಿಯ ಬಳಿ ಬಂದ. ಒಳಗೆ ಅಶ್ವಿನಿ ಎದರಿ ಒದ್ದಾಡುತ್ತಿದ್ದಾಳೆ. ಅಶ್ವಿನಿ ಎಡವಿ ಕೆಳಗೆ ಬಿದ್ದಳು. ಅವಳ ಕೂದಲನ್ನು ಹಿಡಿದು ಕುಮುದಳ ಆತ್ಮ ಹಿಡಿದು ಎಳೆಯಿತು. ನೋವಿಗೆ ನೋವಿಗೆ ಅಶ್ವಿನಿ ಕಿರುಚಿಕೊಂಡಳು, ಅಳುತ್ತಿದ್ದಳು. ಶರತ್ ಕಿಟಕಿ ಬಡಿಯುತ್ತಾ ಅಶ್ವಿನಿ ಅಶ್ವಿನಿ ಎನ್ನುತ್ತಿದ್ದ. ಅಶ್ವಿನಿ ಹೆಗರಿ ಗೋಡೆಗೆ ಒಡೆಸಿಕೊಂಡಳು. ತಲೆಯಿಂದ ರಕ್ತ ಸುರಿಯಲು ಶುರುವಾಯಿತು. ಶರತ್ ಅಶ್ವಿನಿ ಎಂದು ಕೂಗಿ ರೋದಿಸಿದ. ಅಮ್ಮ ಸಿಟ್ಟಿನಲ್ಲಿ ಕಣ್ಣು ತೆರೆದರು. ಆ ಮಡಕೆಯ ಮುಚ್ಚುಳ ತೆಗೆದರು. ವಿಭೂತಿಯನ್ನು ಉಫ್ ಎಂದು ಊದಿದರು. ಆ ಮಡಕೆಯ ಒಳಗೆ ಬಿಳಿ ಹೊಗೆಯೊಂದು ಬಂದು ಸೇರಿತು. ಅಮ್ಮ ಮುಚ್ಚುಳ ಮುಚ್ಚಿ ಅದಕ್ಕೊಂದು ಅರಿಶಿಣದ ಬಟ್ಟೆ ಕಟ್ಟಿದರು. ಮಡಿಕೆ ಅಲ್ಲಾಡುತ್ತಿತ್ತು. ಅಶ್ವಿನಿ ಪ್ರಜ್ಞೆ ತಪ್ಪಿ ಬಿದ್ದಳು. ಶರತ್ ಬಾಗಿಲು ತೆಗೆದು ಒಳಗೆ ಓಡಿ ಬಂದ. ಅಶ್ವಿನಿಯನ್ನು ಎತ್ತಿಕೊಂಡು ಮನೆಯತ್ತ ಹೊರಟ. ಮನೆ ತಲುಪಿದ. ಅಮ್ಮನ ಮುಂದೆ ಅಶ್ವಿನಿಯನ್ನು ಮಲಗಿಸಿದ. ಶರತ್ ಆಕಾಶದ ಕಡೆ ನೋಡಿದ. ನಯನಳ ಆತ್ಮ ಅಳುತ್ತಿತ್ತು. ಏನು ಮಾಡದೆ ನನ್ನ ಸಾಯಿಸಿಬಿಟ್ಟಿಯಲ್ಲ ಎಂದು. ಅಮ್ಮ ಮಡಿಕೆ ನೋಡುತ್ತಾ, ನೋಡಿದ್ಯಾ ಆ ಹೆಣ್ಣಿನ ನೋವನ್ನು? ನಿನಗೆ ಇವಾಗಲೂ ಏನೂ ಅನ್ನಿಸ್ತಾ ಇಲ್ವಾ? ನಿನ್ನ ಕೆಟ್ಟ ಹಠ ಬಿಡಬೇಕು ಅನ್ನಿಸ್ತಿಲ್ವಾ? ಪಾಪ, ಏನು ತಪ್ಪನ್ನೇ ಮಾಡದೇ ಇರೋ ಆ ಹುಡುಗಿಗೆ ಅವಳ ಸ್ನೇಹಿತೆಯ ಕುಟುಂಬನ ಬಲಿ ತಗೊಂಡಿಯಲ್ಲ, ನಿನಗೆ ಸ್ವಲ್ಪನೂ ಕರುಣೆ ಇಲ್ವಾ? ನಿನ್ನ ಕಾಮಕ್ಕೆ ಈ ಹುಡುಗನನ್ನು ಬಲಿ ತಗೋಬೇಕು ಅಂತಿದ್ಯಾ? ಹೆಣ್ಣನ್ನು ತ್ಯಾಗಮಯಿ ಸೃಷ್ಟಿ ಅಂತಾರೆ. ಆದರೆ ನೀನು ಏನು ಮಾಡಿದೆ? ಇನ್ನೊಬ್ಬರ ಸಂಸಾರ ಒಡೆಯೋ ಕೆಲಸ ಮಾಡಿದೆ. ನಿನ್ನ ಸಾವು ನೀನಾಗಿ ತಂದುಕೊಂಡಿದ್ದು. ನಿನ್ನ ಪೂರ್ವಜನ್ಮದ ಪಾಪ ನಿನಗೆ ಈ ಥರ ಆಗಿದೆ. ನೋಡು, ನೀನು ಹಿಂದೆ ಏನು ಮಾಡಿದ್ದೆ ಬಿಟ್ಬಿಡು. ನೀನು ಒಂದು ಹೆಣ್ಣು ಅನ್ನೋದು ತಿಳ್ಕೊ. ಹೆಣ್ಣು ಜೀವ ಕೊಡಬೇಕೇ ಹೊರತು ಜೀವ ತೆಗಿಬಾರ್ದು. ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಶಾಂತಳಾಗು ದಯವಿಟ್ಟು. ಅಮ್ಮ ಕೈ ಮುಗಿದು ಬೇಡಿಕೊಂಡರು. ಶರತ್ ಕೂಡ ಕೈ ಮುಗಿದು ನಿಂತಿದ್ದ. ಮಡಿಕೆಯಲ್ಲಿ ಬರುತ್ತಿದ್ದ ಆ ಶಬ್ದ ನಿಶಬ್ದವಾಯಿತು. ಒಳಗಿಂದ ಅಳುವ ಶಬ್ದ. ಅಮ್ಮ, ಯಾಕಮ್ಮ, ಏನಾಯಿತು? ನಾನು ತಪ್ಪು ಮಾಡಿಬಿಟ್ಟೆ. ನನ್ನಿಂದ ತುಂಬ ಜನಕ್ಕೆ ತೊಂದರೆಯಾಗಿದೆ. ನಾನೊಂದು ಹೆಣ್ಣು ಕುಲಕ್ಕೆ ಅವಮಾನ. ನಾನು ಯಾರಿಗೂ ತೊಂದರೆ ಕೊಡಲ್ಲ, ನನ್ನ ಕ್ಷಮಿಸಿ. ಅಮ್ಮ, ಕ್ಷಮಿಸೋಕೆ ನಾವ್ಯಾರು? ಆ ತಾಯಿ ನಿನಗೆ ಕ್ಷಮಿಸಿ ಮುಕ್ತಿ ಕೊಡ್ತಾಳೆ ಎಂದು ಶರತ್ ಕೈಗೆ ಆ ಮಡಿಕೆ ಕೊಟ್ಟು, ಶರತ್, ಇದನ್ನು ಆ ಕಾಡಿನಲ್ಲಿರೋ ಅವಳ ಮನೆಯ ಬಳಿ ಹೂತಿ ಬಿಡೋಣ ನಡಿ ಎಂದು ಮತ್ತೆ ಆ ಮನೆಯ ಕಡೆ ಕರೆದುಕೊಂಡು ಬಂದರು. ಶರತ್ ಭಯದಲ್ಲಿ ಅದನ್ನು ಹಿಡಿದು ನಡೆದ. ಮನೆಯ ಬಳಿ ಬಂದು ಅಲ್ಲೇ ಬಿದ್ದಿದ್ದ ಯಾವುದೋ ಚೂಪಾದ ಮರದ ತುಂಡಿನಿಂದ ನೆಲವನ್ನು ನಾಲ್ಕು ಅಡಿ ಆಳಕ್ಕೆ ಅಗೆದು ಅದರಲ್ಲಿ ಅದನ್ನು ಇಟ್ಟ. ಅಮ್ಮ ಅದರ ಮೇಲೆ ಅರಿಶಿನ ಕುಂಕುಮ ಹಾಕಿ ವಿಭೂತಿ ಸುರಿದು ಮಣ್ಣನ್ನು ಮುಚ್ಚಿದರು. ಒಮ್ಮೆ ಜೋರಾಗಿ ಗಾಳಿ ಬೀಸಿ ಆಕಾಶದ ಎತ್ತರಕ್ಕೆ ಹಾರಿತು. ವಾತಾವರಣ ತಿಳಿಯಾಯಿತು. ಸಮಯ ಬೆಳಿಗ್ಗೆ ಐದಾಗಿತ್ತು. ಅಮ್ಮ ಆ ತಾಯಿಗೆ ಕೈ ಮುಗಿದರು. ಶರತ್ ಕೂಡ ಕೈ ಮುಗಿದನು. ನಯನ, ಸುಷ್ಮಾ ಹಾಗೂ ಅಭಿರಾಮ ಆತ್ಮಗಳು ಸಂತೋಷಪಟ್ಟವು. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.